ಅತ್ಯಾಚಾರ ಆರೋಪಿ ಪ್ರಜ್ವಲ್ ರೇವಣ್ಣ ಅವರ ಪಾಸ್‌ಪೋರ್ಟ್ ರದ್ದು ಮಾಡೋಕೆ ಎಷ್ಟು ದಿನ ಬೇಕು ಎಂದು ಕುಮಾರಸ್ವಾಮಿ ಹೇಗೆ ನಿರ್ಧರಿಸ್ತಾರೆ? ಅವರು ವಿದೇಶಾಂಗ ವ್ಯವಹಾರದ ಸಚಿವರಾಗಿದ್ರ ಅಥವಾ ಕೇಂದ್ರ ಸಚಿವರಾಗಿ ಕೆಲಸ ಮಾಡಿದ್ದಾರಾ ಎಂದು ಸಿಎಂ ಸಿದ್ದರಾಮಯ್ಯ ಪ್ರಶ್ನೆ ಮಾಡಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಪ್ರಜ್ವಲ್ ರೇವಣ್ಣನವರ ಪಾಸ್‌ಪೋರ್ಟ್ ರದ್ದು ಮಾಡುವಂತೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮೊದಲ ಪತ್ರ ಬರೆದು ಹದಿನೈದು ದಿನದ ಮೇಲಾಗಿದೆ.
ವಿಚಾರದಲ್ಲಿ ಜೈಶಂಕರ್
ಮೊನ್ನೆ ಎರಡನೇ ಪತ್ರ ಬರೆದ ನಂತರ ವಿದೇಶಾಂಗ ಸಚಿವಾಲಯ ಕ್ರಮಕ್ಕೆ ಮುಂದಾಗಿದೆ. ಪಾಸ್‌ಪೋರ್ಟ್ ರದ್ದು ಮಾಡಲು ಹದಿನೈದು ದಿನ ಬೇಕಾ ಎಂದು ಪ್ರಶ್ನೆ ಮಾಡಿದ್ದಾರೆ.
ಕ್ಯಾನ್ಸಲ್ ಮಾಡೋದಕ್ಕೆ ನಾವು ಪ್ರೋಸೆಸ್ ಮಾಡ್ತಾ ಇದೀವಿ ಅಂತ.
ಜೈಶಂಕರ್ ಅವರು ಸೆಂಟ್ರಲ್ ಮಿನಿಸ್ಟರ್.
ಇಲ್ಲ ಮಾಡಿ ಅಪ್ಪ, ಅವರೇ ಎಲ್ಲ ಇಶ್ಯೂ ಮಾಡಿರೋದು. ಹಾ, ಫಾರಿನ್ ಅಫೇರ್ಸ್ ಮಿನಿಸ್ಟರ್ ಇಶ್ಯೂ ಮಾಡಿರೋದು. ಮಾಡಲಿ, ಕ್ಯಾನ್ಸಲ್ ಮಾಡಲಿ.
ಅಲ್ಲ, ನಿಮ್ಮಿಂದ
ಶೋಕಾಸ್ ನೋಟಿಸ್ ಕೊಟ್ಟು
ಅಲ್ಲ,
ಲೆಟರ್
ನಿಮ್ಮಿಂದ ಲೇಟ್ ಆಯ್ತು
ರಾಜ್ಯ
ಡಿಲೇ ಆಯ್ತು ಅಂತ, ಲೆಟರ್ ಡಿಲೇ
ಅಂತ
ಸರ್ಕಾರದಿಂದ ಪತ್ರ ಕೊಡೋದು ತಡ ಆಗಿದೆ.
ಆಯ್ತು. ಮೇ
ಇಪ್ಪತ್ತೊಂದನೇ ತಾರೀಕು ರಾಜ್ಯ ಸರ್ಕಾರ ಪತ್ರ ಬರೆದಿದೆ ನಮಗೆ ಅಂತ
ಲೆಟರ್ ಕೂಡ ಡಿಲೇ
ಎಷ್ಟು
ಜೈಶಂಕರ್ ಹೇಳಿದ್ದಾರೆ.
ಡಿಲೇ ಆಗಿದೆ ಅಂತ.
ಜೈಶಂಕರ್ ಇದು ಮಾಡಿದ್ದಾರೆ.
ನಾನು ಬರೆದ ಹತ್ತು ದಿನಗಳಾಯ್ತು.
ಸರ್, ಪ್ರೋಸೆಸ್ ಲೇಟ್
ಪ್ರೋಸೆಸ್ ಲೇಟ್ ಆಯ್ತು ಅವ್ರದ್ದು ಅಂತ, ರಾಜ್ಯ
ಹತ್ತು ಹತ್ತು
ಮಾಡಿದ್ರು ಅಂತ
ಸರ್ಕಾರದ ಪ್ರೋಸೆಸ್.
ಹತ್ತು ಹದಿನೈದು ದಿನಗಳಾಗಿರ್ಬೇಕು. ಹದಿನೈದು ದಿನಗಳಾಯ್ತು ಬರೋದು ನಾನು. ಮೊದಲನೇ ಲೆಟರು, ಎರಡನೇ ಲೆಟರ್ ಬರೆದಿದ್ದೀನಿ.
ಇಪ್ಪತ್ತೊಂದನೇ ತಾರೀಕು ನೋಡಿರ್ಬೇಕಷ್ಟೇ.
ಪೊಲೀಸ್ನವ್ರು ಬರೆದಿದ್ದಾರೆ, ಎಸ್ ಐ ಟಿ ಅವರು ಬರೆದಿದ್ದಾರೆ. ಇನ್ನು ಏನು ಬರೀಬೇಕು?
ಪತ್ರಿಕಾಗೋಷ್ಠಿ ನಡೆಸಿ ಅದು ಅಷ್ಟು ಸುಲಭ ಅಲ್ಲ, ತುಂಬಾನೇ ಪ್ರೋಸೆಸ್ ಹಿಡಿತದೆ ಅಂತ ಹೇಳಿದಾರೆ ಇವತ್ತು.
<laughs> ಅವರು ಅವರು ಫಾರಿನ್ ಮಿನಿಸ್ಟರ್, ಅಫೇರ್ಸ್ ಮಿನಿಸ್ಟರ್ ಅಲ್ಲ.
ಕ್ಯಾನ್ಸಲ್ ಮಾಡೋದು ಅಷ್ಟು ತುಂಬಾ ಸುಲಭ ಅಲ್ಲ ಅಂತ.
ಸರ್. ಅವ್ರು ಇವತ್ತೊಂದು ಗಂಭೀರವಾದಂತ ಒಂದು
ಅವ್ರು ಕೇಂದ್ರದಲ್ಲಿ ಯಾವಾಗಲೂ ಮಂತ್ರಿ ಆಗಿರಲಿಲ್ಲ, ಇಲ್ಲಿ ಚೀಫ್ ಮಿನಿಸ್ಟರ್ ಆಗಿದ್ರು ಅಷ್ಟೇ.
ವೈರಲ್ ಮಾಡಿರೋದು ಇನ್ನೂ ಅಪರಾಧ ಅಂತ.
<laughs> ಅದು ಎಲ್ಲಿ ಯಾವ ಯಾವ ಸೆಕ್ಷನ್ನಲ್ಲಿ ಹೇಳ್ತಾರೆ?
ಅಲ್ಲ, ಮಹಿಳೆಯರ ಬ್ಲರ್ರು ಮಾಡ್ದೇನೆ
ಅಲ್ಲ, ಯಾವ ಸೆಕ್ಷನ್ ಅಪ್ಪ ಅದು? ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಯಾವ ಸೆಕ್ಷನ್ ಹೇಳ್ತಾರೆ? ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಸೆಕ್ಷನ್ ಹೇಳಿದ್ರೆ ಕೋರ್ಟ್ ಮಾಡಿದ್ರೇನೆಯ?
ಮಹಿಳೆಯ ತೇಜೋವಧೆ ಮಾಡಿದ್ದಾರೆ ಅಂತ ಹೇಳಿ ಸರ್ ಮಹಿಳೆಯರು.
ಇಲ್ಲ ಇಲ್ಲ
ಏನ್ ಮಾಡಿಲ್ಲ, ಮಾಡಿಲ್ಲ.
ಹಾ, ಮತ್ತೆ ಮಾಡದೆ ಹೋದ್ರೆ ಇಂಡಿಯನ್ ಪೀನಲ್ ಕೋಡ್ ಅಲ್ವಾ? ಅದ್ರ ಪ್ರಕಾರ ತಾನೇ ಶಿಕ್ಷೆ ಕೊಡೋದು.
ಸರ್, ಈ.
ಯಾವ ಸೆಕ್ಷನ್ ಅಡಿನಲ್ಲಿ ಕುಮಾರಸ್ವಾಮಿ ಹೇಳೋದು ಮಾಡ್ತಾರೆ, ಮಾಡಿ ಹೇಳ್ತಾ ಇದ್ದಾರೆ. ನಾನು ಅದನ್ನ ಅವ್ರ ಮುಖ ತೋರಿಸಿ ಇದೆಲ್ಲ ಮಾಡಿ ಪ್ರಚಾರ ಮಾಡೋದು ಅದು ರೈಟ್ ರೈಟ್ ಸರಿ ಅಂತ ಹೇಳಕ್ ಹೋಗಲ್ಲ. It is also an offence. But ಇವ್ರು ಹೇಳೋ ಪ್ರಕಾರ ಇದು ರೇಪ್ಗಿಂತ ದೊಡ್ಡದು ಅಂತ ಹೇಳ್ತಾರಲ್ಲ, ಯಾವ ಸೆಕ್ಷನ್ ಅಡಿಲಿ ಬರ್ತದೆ ಅದು? ಹಾಂ, ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಯಾವ ಸೆಕ್ಷನ್ ಬರ್ತದೆ? ಅಥವಾ ಇನ್ಯಾವ್ದಾದ್ರು ಕ್ರಿಮಿನಲ್ ಲಾ ಇದ್ರೆ.